ಆದ್ರೆ ಆ ವ್ಯಕ್ತಿ ಮೂರ್ತಿ ತಗೊಳಕ್ಕೆ ಬಂದಿಲ್ಲ. ಶ್ಯಾಮ್ ಯೋಚನೆ ಮಾಡ್ತಾನೆ.
ಅಲ್ಲ, ಈ ಮೂರ್ತಿ ದುಡ್ಡು ನಂಗೆ ಸಿಕ್ಕಾಗಿದೆ, ಹಾಗಾಗಿ ಇದನ್ನು ಸೇಲ್ ಮಾಡೋದು ಸರಿಯಲ್ಲ. ಇದನ್ನು ಒಂದು ಕೆಲಸ ಮಾಡ್ತೀನಿ, ನನ್ನ ಮನೇಲಿ ಇಟ್ಕೊಳ್ತೀನಿ.
ಮತ್ತೆ ಶ್ಯಾಮ್ ಆ ಮೂರ್ತಿನ ಅವ್ರ ಮನೆಯಲ್ಲೇ ಸ್ಥಾಪನೆ ಮಾಡ್ದ. ಮಾರನೇ ದಿನ ಅವನ್ ಎದ್ ನೋಡಿದ್ರೆ ಮನೆಯಲ್ಲಿ ದೇವರು ಪ್ರಕಾಶವಾಗಿ ಕಾಣಿಸ್ತಿದ್ರು. ಆಮೇಲೆ ಹೋಗ್ ನೋಡ್ತಾನೆ, ತುಂಬಾ ಶಾಕ್ ಆಗ್ತಾನೆ. ಯಾಕಂದ್ರೆ ಆ ಮೂರ್ತಿಯಲ್ಲಿ ಬಂಗಾರದ ಕೊಳಲಿತ್ತು.
ಅರೆ, ಇದಂತೂ ಬಂಗಾರ! ನಾನಂತೂ ಕಲ್ಲಿನ ಕೊಳ್ಳು ಮಾಡಿಟ್ಟಿದ್ದಲ್ವಾ ಇದರಲ್ಲಿ? ಇದು ಹೇಗೆ ಬಂಗಾರ ಆಯಿತು? ನಂಗಂತೂ ನಂಬಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಮತ್ತೆ ಆ ಮೂರ್ತಿಯ ಕೈಯಿಂದ ಇನ್ನೊಂದು ಬಂಗಾರದ ಕೊಳಲಿ ಪ್ರತ್ಯಕ್ಷ ಆಯ್ತು. ಅದನ್ ನೋಡಿ ಅವನ್ಗರ್ಥ ಆಗತ್ತೆ, ಇದು ಆ ದೇವರ ಲೀಲೆ ಅಂತ. ಶ್ಯಾಮ ಬಂಗಾರದ ಕೊಳಲನ್ನು ಮಾರಿ ಹೆಂಡತಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾನೆ. ಮತ್ತೆ ಶ್ಯಾಮ್ ಧನವಂತನಾಗ್ತಾನೆ.